ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ, ಈ ನಂಬರ್ಗೆ ಯಾರೂ ಕಾಲ್ ಮಾಡಕ್ಕೆ ಹೋಗ್ಬೇಡಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಗಾಡಿ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡ್ತೀವಿ. ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತೆ ನೀವು ಕಳಿಸಿ ಆದಮೇಲೆ ನಮಗೆ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮಗೆ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಕೂಡ ಹಾಕಿರ್ತೀವಿ. ಮತ್ತು ಟೈಟಲಲ್ಲಿ ಅದಾದಮೇಲೆ ಡಿಸ್ಕ್ರಿಪ್ಷನಲ್ಲಿ ಸಹ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಆಮೇಲೆ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನ್ಸಿದ್ರೆ ಮಾತ್ರ ವಿಡಿಯೋ ಕೆಳಗಡೆ ಇರುತ್ತೆ ನಂಬರು, ನೀವು ಡೈರೆಕ್ಟ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಬೇಕಾದ್ರೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಲೆಕ್ಟ್ ಮಾಡಿಕೊಂಡು ನೀವು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ತೊಗೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ.
Hyundai Santro ನಾ?
Hyundai Santro G L S.
Xing G L ಎಕ್ಸಾ?
Xing G L S, ಹೌದು.
ಓಕೆ ಓಕೆ ಯಾವ್ದು ಮಾಡಲು ಸರ್ ಇದು?
ಹದಿಮೂರು.
ಎರಡು ಸಾವಿರದ ಹದಿಮೂರು.
ಹೌದು.
Okay, owner sir?
Owner single.
Single owner?
ಹೌದು.
ಓಕೆ, ಎಷ್ಟು ಹೊಡೆ ಸರ್ ಗಾಡಿದು?
ಅದು ಜಸ್ಟ್ ಐವತ್ತೆಂಟು.
ಬರೀ ಐವತ್ತೆಂಟು ಸಾವಿರ?
ಬರೀ ಐವತ್ತೆಂಟು ಸಾವಿರ.
ಹ್ಞೂ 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 ಇದು ಏನಾದರೂ ಶೋರೂಮ್ ಸರ್ವಿಸಾ?
Full showroom service.
ಹ್ಞೂ.
ಲಾಸ್ಟ್ ಒಂದು ಎರಡು ಸತಿ ಹೊರಗೆ ಹೋಗಿದೆ.
ಹ್ಞೂ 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 ಓಕೆ.
ಹಾಗೆ. ಇಲ್ಲದ್ರೆ ಫುಲ್ ಶೋರೂಮ್ ಸರ್ವಿಸ್ ಇದೆ.
ಓಕೆ ಓಕೆ
ಹಾಗೆ power steering, power window, A C, central lock, music system ಎಲ್ಲ ಬರ್ತದೆ.
ಓಕೆ, ಡಾಕ್ಯುಮೆಂಟ್ಸು?
ಡಾಕ್ಯುಮೆಂಟ್ ಎಲ್ಲ running.
Okay, tyre sir?
Tyre ಮಾತ್ರ ಎರಡು ತರ್ಟಿ ಪರ್ಸೆಂಟ್, ಒಂದು ಸೆವೆಂಟಿ ಪರ್ಸೆಂಟ್, ಮತ್ತೊಂದು ಫಿಫ್ಟಿ ಪರ್ಸೆಂಟ್.
ಓಕೆ ಓಕೆ ಇದು ಗಾಡಿ ಏನಾದರೂ ರೀಪೇಂಟು, ಟಚಪ್ಪು?
ಟಚ್ ಅಪ್ ಆಗಿದೆ ಸರ್.
ಹ್ಞೂ.
ಟಚ್ ಅಪ್ ಸ್ಕ್ರಾಚ್ ಆದ ಕಾರಣ ಟಚ್ ಅಪ್ ಆಗಿದೆ, ಅದು ರೀಪೇಂಟ್ ಆಗಲಿಲ್ಲ.
ಹಾಂ. ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆ.
ಒರಿಜಿನಲ್ ಪೇಂಟ್ ಅಲ್ಲಿ ಇದೆ, ಒರಿಜಿನಾಲಿಟಿ ರಿಪ್ಲೇಸ್ಮೆಂಟ್ ಏನೇ ಆಗಲಿಲ್ಲ. ಫ್ರಂಟ್ ಗ್ಲಾಸ್ ಒಂದು ಮಾತ್ರ, ಮತ್ತೆ ಯಾವುದಿಲ್ಲ.
ಹ್ಞೂ ಹ್ಞೂ
ಅದು ಕಲ್ಲು ಇದಾಗಿ ಆದದ್ದು ಅಷ್ಟೇ.
ಓಕೆ, ಹಾಗಾದ್ರೆ ತಗೊಳ್ಳೋರಿಗೆ ಏನಾದ್ರು ಟಿಂಕರಿಂಗ್ ಕೆಲಸ ಆ ಥರ ಏನಿಲ್ಲ?
ಏನಿಲ್ಲ, ಟಿಂಕರಿಂಗ್ ಕೆಲಸ ಏನಿಲ್ಲ ಅದರಲ್ಲಿ.
ಹ್ಞೂ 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 ಓಕೆ, ಪೆಟ್ರೋಲಾ ಇದನ್ನು ಸರ್?
ಚೆನ್ನಾಗಿದೆ. Pure petrol.
ಹ್ಞೂ ಹ್ಞೂ ಇದೆಲ್ಲ ಮೈಲೇಜ್ ಏನು ಬರುತ್ತೆ ಸರ್ ಈ ಗಾಡಿ?
ಇದು ಮೈಲೇಜ್ ಹದಿನೈದು ಹದಿನಾರು.
ಹ್ಞೂ.
ಹದಿನೈದು ಇಲ್ಲದ್ರೆ ಹದಿನಾರು. ಅದಂದ್ರೆ ಸಿ ಸಿ ಜಾಸ್ತಿ ಆದ ಕೂಡಲೇ ಮೈಲೇಜ್ ಡ್ರಾಪ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಸಿ ಸಿ ಕಮ್ಮಿ ಇದ್ದಾಗೆ ಮೈಲೇಜ್ ಜಾಸ್ತಿ ಆಗ್ತದೆ ಹಾಗೆ.
Okay okay.
ಹಾಂ.
ಇದು ಇರೋದೆಲ್ಲಿ ಸರ್ ಗಾಡಿ?
ಇದು ಉಪ್ಪಿನಂಗಡಿ.
ಉಪ್ಪಿನಂಗಡಿ.
ಹೌದೌದು.
ಹಾಂ ಹಾಂ, ಅಕ್ಕಪಕ್ಕ ಯಾವ್ದು ಬರುತ್ತೆ ಸರ್?
ಅಕ್ಕಪಕ್ಕ ಪುತ್ತೂರೇ.
ಪುತ್ತೂರಾ?
ಹನ್ನೆರಡು ಕಿಲೋಮೀಟ್ರಲ್ಲಿ ಪುತ್ತೂರು, ಹೌದೌದು.
ಹಾಂ.
ಐವತ್ತು ಕಿಲೋಮೀಟ್ರಲ್ಲಿ ಮಂಗಳೂರು.
ಓ, ಮಂಗಳೂರು ಪುತ್ತೂರು.
ಪುತ್ತೂರು ನಲ್ವತ್ತು ಕಿಲೋಮೀಟ್ರಲ್ಲಿ ಧರ್ಮಸ್ಥಳ ಹಾಗೆ.
ಹ್ಞೂ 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 ಓಕೆ, ಈ ಗಾಡಿಗೆ ಏನು ಹೇಳ್ತಾರೆ ರೇಟು?
ಈ ಗಾಡಿಗೆ ಎರಡು ನಲ್ವತ್ತು.
ಎರಡು ಲಕ್ಷ ನಲ್ವತ್ತು ಸಾವಿರ.
ಹೌದು.
ಏನು ಕಡಿಮೆ ಆಗುತ್ತೆ ಸರ್ ಈ ಗಾಡಿಗೆ?
ಮಾಡುವ.
ಹ್ಞೂ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಇದೆ, ಹಾಕಿರಿ.